ಇವು ಅನ್ನ ತಿನ್ನಕಿಲ್ಲ ಕತೆ, ಯಾಕಡ ತಿಂದವೇನೋ ಹೊಟ್ಟಿಗೆ ಅನ್ನ ತಿನ್ನಕಿಲ್ಲ ಇವು ನಾಯಿಗಳು. ಅಮ್ಮ, ಏನಮ್ಮ ಯಾಕೆ ಗಿಕ್ಕ ತಿಂತಾರೆ ಅಂತ ಅಂತಿದ್ಯಲ್ಲ, ನೆಟ್ಟಗ್ ನೆರವಾಗ ಮಾತಾಡು ನೀನು. ಏನೋ ಹಿರಿಯರು ಕಿರಿಯರು ಅಂತ ಮರ್ಯಾದೆ ಕೊಡಕ್ ಬಂದ್ರೆ ಏನೋ ಹಿಂಗ್ ಮಾತಾಡ್ತಿದ್ಯಲ್ಲ ನೀನು. ಚೆನ್ನಾಗಿ ಮಾತಾಡ್ತಾ ಇದ್ದಿ ಕತೆ. ಏನು ಎಕ್ಕಡ ತಿನ್ನಕೇನು ಏನ್ ಅನ್ಕೊಂಡಿದ್ದಿ ನೀನು? ಏನ್ ಅನ್ಕೊಂಡಿದೀಯಮ್ಮ? ಯಾಕೆ ಹಿಂಗ್ ಆಡ್ತಾ ಇದ್ದಿ? ನೀನ್ ಒಬ್ಳಿಗೆ ಬಾಯಿ ಇರೋದು, ನಮ್ಗಿಲ್ವಾ? ಮನೆಗೆ ಬಂದವ್ರೆ ತಾಳು, ಅವ್ರಿಗೆ ಸುಮ್ಮನೆ ಏನೇನೋ ಮಾತಾಡ್ಬಾರ್ದು, ಕತೆ ಆಡ್ಬಾರ್ದು ಅಂತ ಮರ್ಯಾದೆ ಕೊಟ್ಕೊ ಬಂದ್ರೆ ಇದೇನು ಹಿಂಗ್ ಮಾತಾಡ್ತಾ ಇದೆಯಲ್ಲ? ಸುಮ್ಮನೆ ನೀನು ಅಂದದ್ನೆಲ್ಲ ಅನ್ಸ್ಕೊ ಕೂತ್ಕೋಬೇಕಾ ನಾವು? ಅಂದದ್ನೆಲ್ಲವ? ಏನಮ್ಮಿ ಮಳ್ಮುಂಡೆ, ಈಗ ಒಂದೇ ಸಲ ಹಿಂಗೆ ರೇಜ್ ಆಗ್ಬಿಟ್ಟೆ. ಅನ್ನ ತಿಂದಿಯಾ ನೀನು? ಅನ್ನ ತಿಂದಿದ್ರೆ ಹಿಂಗ್ ಮಾಡುವ ನೀನು? ನಿನ್ ಮುಂಡೆ ತಿನ್ಬಾರ್ದೆಲ್ಲ ತಿಂತಿದ್ದಿ ನೀನು. ಉಂಕನತೆ ನೋಡತೆ ನೋಡು, ಮಳ್ಳಿ ನಂಗೆ ಹಂಗೆ ಕಣಮ್ಮ ಹಿಂಗೆ ಕಣಮ್ಮ ಅಂತ ಅಂತಿದ್ದಾಳು. ಹೆಂಗಾಗ್ಬಿಟ್ಲು ಒಂದೇ ಸಲಿ. ಇವಳು ಬಣ್ಣ ಒಳ್ಳೆಯ ಚಂದಾಗದೆ, ಚೆನ್ನಾಗಿ ನಾಟಕ ಆಡ್ತಾವಳು ಚೆನ್ನಾಗಿ. ಅಲ್ಲ ಕಣ್ ಬಿಗ್ರದ್ ಯಾಕಂಗ್ ಮಾತಾಡ್ತಾ ಇದ್ರಿ? ಏ ಮುಚ್ಕೊಂಡು ನಿಂತ್ಕೊ ನೀನು. ಇಲ್ಲಿ ಬಂದು ನಿನ್ನ ಮನೆಗೆ ಬಂದ್ಬಿಟ್ಟು ನಾವು ನಂಟುಸ್ತನ ಮಾಡ್ಬೇಕಾಗಿಲ್ಲ ಕತೆ. ನಂಟುಸ್ತನವ ಏನ್ ನೀನ್ ಮಾಡ್ರ ಕೆಲಸ, ನಿನ್ ಮಗಳು ಮಾಡ್ರ ಕೆಲಸ ಸರಿಯಾಗಿದ್ದದ? ಸರಿಯಾಗಿದ್ದದ ಅಂತ? ಅಮ್ಮ ನೀನೇನೋ ಉನ್ ಜೊತೆ ಮಾತಾಡ್ತಾರದು, ಇತ್ತಾಗ ಮಾತಾಡು ನೀನು. ಏನಮ್ಮಿ? ಏಯ್ ಮನೆ ಹಳಿ ಏನು? ಹಾ ಕಿರ್ಬಾಬಾಯ್ ಬಿಡಕ್ಕಿಲ್ವಾ? ಆ ಊರಾಗ್ಲವ ಹಂಗ್ ಬಿಟ್ಕೊ ಬಂದವಳು. ಜಗ್ಲಕ್ ನಿಂತಿರ ಚಂದ ನೋಡು ಜಗ್ಲಕ್ಕೆ. ಅಲ್ಲ ನಾನು ಕೇಳಷ್ಟು ಕೇಳ್ತಾವ್ನಿ, ಇದು ಯಾಕೆ ಹಿಂಗ್ ಆಡ್ತಿದ್ರಿ ನೀವು? ಇದು ಯಾಕೆ ಹಿಂಗ್ ಆಡ್ತಿದ್ರಿ ಅಂತ ಚೆನ್ನಾಗದೆ. ಸುಮ್ಮನೆ ಮನೆಗೆ ಬಂದ್ಬಿಟ್ಟು ಜಗಳ ಆಡಕ್ ಬಂದಿದ್ದೀರಾ ನೀವು? ಜಗಳವ ಸುಮ್ಮನೆ ಇಲ್ಲಿಗೆ ಏನಕ್ಕೆ ಬಂದಿದ್ದೀರಿ? ಹೋಗಿ ನೀವು ಕಡ್ದು. ಇಲ್ಲ ಇಲ್ಲ ಇಲ್ಲ, ಕಡ್ದು ಹೋಯ್ತೀವಿ ಕತೆ ಇರು. ಏನೋ ನಮ್ಮ ಮಟ್ಟಿಲಿ ಏನು ಇಲ್ವಲ್ಲ ಉಣ್ಣಕ್ಕೆ ತಿನ್ನಕ್ಕೆ, ನಿಂತ ಭಿಕ್ಷೆ ಬೇಡಕ್ ಬಂದೀವಿ, ಕೊಡು ತಿಂತೀವಿ ಮಾಡ್ತೀವಿ ಅಂತ. ಮಳ್ಳಿ ನಂಗೆ ಬಂದಿದೆ ಅವತ್ತು ಕರ್ಕೊ ಹೋಗಕ್ಕೆ ನನ್ನ ಮಗಳನ್ನ. ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತೀನಿ ಹಂಗೆ ಹಿಂಗೆ ಅಂತ ಕಾಲಿಗೆಲ್ಲ ಬಿದ್ದೆ, ಹಂಗೆ ನಾಚಿಕೆ ಐತಿಲ್ಲ. ಈಗ ನಿನ್ ಮಗಳು ಮಾಡೋ ಕೆಲ್ಸಕ್ಕೆ ನಾಚಿಕೆ ಐತಿಲ್ಲ. ಏನೋ ಮಾತಾಡೋ ತಕ್ಷಣ ಹೋಗ್ಬೇಕಂತೆ. ಓ ನಿಮ್ಮ ಅಪ್ಪನಟ್ಟಿಗೆ ಬಂದಿವಲ್ಲ, ಕಡ್ದು ಹೋಯ್ತೀವಿ ತಾಳು. ದರಿದ್ರ ಮುಂಡೆ ಲೋಪರ್ನ ಸೌತಿ ಗುಡ್ಸಟ್ ಮುಂದೆ. ಏನ ಏನ್ ಅನ್ಕೊಂಡಿದ್ದೀರ ಅವ್ವ ಮಗಳಿಬ್ರುವೆ? ನಾಟಕ ಚೆನ್ನಾಗಿ ಆಡ್ತಾ ಇದ್ದೀರಲ್ಲ, ನಾಟಕವ ವಿಸ ಹಾಕವ್ರೆ ವಿಸವ ತರ್ಬೇಕಾಯ್ತು ನಾವು ವಿಸವ. ನಿಮ್ಮಿಬ್ರಿಗೂ ಇಲ್ಲೇ ಹುಯ್ದ್ಬಿಟ್ಟು ನಿಗ್ರಿಸ್ಬಿಟ್ಟು ಹೋಗ್ಬೇಕಾಯ್ತು. ನಿನ್ನ ನೆಟ್ವಂಗ್ ಯಾವಾಗ ಮಾತಾಡು ನೀನು, ಜಾಸ್ತಿ ನೀನು ಇದ್ ಮಾಡ್ಬೇಡ ನೀನು. ವಿಸ ಹುಯ್ದಾಳಂತೆ ವಿಸವ. ಹಂಗೆ ಕತ್ತ ಹಂಪ್ಬಿಡ್ತೀನಿ, ಹಿಡಿಸ್ಬಿಡ್ತೀನಿ ಕತ್ತ. ಅಮ್ಮ ಬಿಡಮ್ಮ ನಿನ್ನ ತಲೆಯ. ಏನು ಹೊಡೆದು ಮಾಡಿ ಒಡಗೆ ನೋಡು ಹೆಂಗ್ ಹೊಡೆದಾಡು. ನಿನ್ ಕೈ ಸೇದಾಗ ನಿನ್ ಕೈ ಬರ್ಬಾರ್ದು ಬರ ಚೆನ್ನಾಗಿ ಹೊಡಿತಿದ್ಯಲ್ಲ ನೀನು. ಬಿಡಮ್ಮ. ಏನು ಹಿರಿಯರು ಕಿರಿಯರು ಅಂತ ಮರ್ಯಾದೆ ಕೊಟ್ರೆ ಮರ್ಯಾದೆ ಇಲ್ಲ ನಿನ್ಗೆ. ಬಿಡಮ್ಮ ನನ್ನ ತಲೆಯ. ಏನಮ್ಮಿ ಗುಡ್ಸತ್ತಿ, ಏನ್ ನೀನ್ ಹಿರಿಯರ್ ಕಿರಿಯರ್ ಅಂತ ಮರ್ಯಾದೆ ಕೊಟ್ಟಿ? ಜಾಡ್ಸ್ ಹೋದ್ರೆ ಕಾಕ ಬಿಡ್ಬೇಕು ಹಂಗೆ ಪಾತಾಳಕ್ಕೆ. ಏನ್ ನೀನು ಬಿತ್ರಿ ಹೆಂಗ್ ಆಡ್ತಿದ್ದಿಲ್ಲ ಬಿತ್ರಿ? ಅಮ್ಮ ಬಿಡಮ್ಮ ನನ್ನ ಮಗಳ ತಲೆ ಹಿಡ್ದಿರ ಚಂದ ನೋಡು. ಏನ್ ಅನ್ಕೊಂಡಿದ್ದೀರಿ ನೀವು? ಏನ್ ಅನ್ಕೊಂಡಿದ್ದೀರಿ? ಓ ಅತ್ತೆನೂ ಸೊಸೆನೂ ಸೇರ್ಕೊಂಡು ಇಲ್ಲಿ ಏನ್ ಮಾಡಕ್ ಬಂದಿದ್ದೀರಿ? ಏನ್ ನಿಮ್ಮ ಅಪ್ಪನ ಮನೆಯ? ಜಾಸ್ತಿ ಮಾತಾಡ್ಬೇಡ, ಹಲ್ಲು ದುರ್ಸ್ಬಿಡ್ತೀನಿ ಹಲ್ಲ. ಏನೇನು ನಿನ್ ಮಗಳಿಗೆ ಹೇಳ್ಕೊಟ್ರ ಬುದ್ಧಿ, ನನ್ನ ಮಗಳಿಗೆ ಔಷಧಿ ಹಾಕಿದಿ? ನಿನ್ ಹೆತ್ತಿಗೆ ಬೆಂಕಿ ಹಾಕ.
ಏ ಬಿಡು, ಏ ಬಿಡು, ಅದೇನು ಎಮ್ಮೆ ನಂಗೆ ಅದಿಕ ಕೂತಿದ್ದೀನಿ ನೀನು? ಅದಿಕಳದ ನಿಕ್ರಿಸ್ಬಿಡ್ತೀನಿ, ನಿಕ್ರಿಸ್ತಾ ಅವ್ವ ಮಗಳಿಗೆ ಇಬ್ರು. ಏನ್ ಅನ್ಕೊಂಡಿದ್ದೀರಿ ನೀವು? ಬಾರಿಯ ದೌಲತ್ ಆಡ್ತಿದ್ದೀರಿ, ದುರಂಕಾರ ದುರಂಕಾರ. ಈ ಮುಂಡೆಗೆ ಹಾಕ್ಬೇಕು, ಈ ಮುಂಡೆಗೆ. ಬಿಸಾಕಿದ್ಲಂತೆ ಊಟಕ್ಕೆ ಬಿಸವ ಲೋಪರ್ನ ಸತಿ ಗುಡ್ಸಟ್ಟಿ. ಗಂಡನ ಜೊತೆ ಭಾಳ ಜನ ನಿಂತಿರೋಳು ನೀನು. ಎಲ್ಲರ ಸಂಸಾರ ಹಾಳು ಮಾಡ್ಕೊಂಡು, ನನ್ನ ಪಾರ್ತಿ ಜೀವನನ ಹಾಳು ಮಾಡ್ಬಿಟ್ಟು ಮನೆ ಹಾಳು ಮುಂಡೆ ಮನೆಯಿಂದ ಓಡಿಸ್ದೆ. ಗಂಡ ಹೆಂಡತಿಗೂ ತನ್ ಮಡ್ಗಿ ತನ್ ಮಡ್ಗಿ. ಓ, ಅದಕ್ಕೆ ಅಲ್ವಾ ನಿನ್ ಜೀವನ ಹಂಗಾಗಿರೋದು? ನೀನೊಬ್ಳು ಯಾರು ನೆಟ್ಟಗೆ ಬುದ್ಧಿಗಿದಿ ಹೇಳಿದ್ರೆ ನಿನ್ ಜೀವನ ನೆಟ್ಕಿರೋದು. ದೇವ್ರು ನಿನ್ ಜೀವನಕ್ಕೂ ಒಳ್ಳೇದು ಮಾಡೋನು, ನಿನಗೂ ಒಳ್ಳೇದು ಮಾಡೋನು. ನೀನು ಕಂಡವ್ರಿಗೆ ದ್ರೋಹ ಬಗೆಯವಳು, ನಿನ್ ಜೀವನ ಹೆಂಗ್ ಮಾಡೋನು? ನೆಟ್ವಾಗ ನೆರವಾಗ ಹಿರ್ದನಯ್ಯ ನೈಸನಿ ಮುಂಡೆ ನೀನು ಕಿತ್ತೋದ್ಲೌಡಿ. ಏನ್ ನೀನು ಬಾರಿಯ ದುರಂಕಾರ ಆಡ್ತಿದ್ದಿ? ದುರಂಕಾರನ ತಕಬಾಲಿ ತಗಿ ಬಿಸನ. ಲಕ್ಷ್ಮಿ ತಕಬಾಲಿ. ಹಂಗೆ ಬಾಯಿಗೂ ಹಿಡ್ಬಿಟ್ಟು ಇಲ್ಲಯ್ಯ ಹುಟ್ಟಿಲ್ಲ ಹನ್ಸ್ಬಿಡದ ಅವ್ವ ಮಗಳು ಇಬ್ರು. ಏನ್ ಮಾಡಕ್ಕೆ ಜೈಲ್ಗೆ ಹೋದ್ರು ಸಿಕ್ಕಿಲ್ಲ ನಾವು. ಇಂಥವ್ರಿದ್ದು ಇನ್ನೊಬ್ರಿಗೆ ತೊಂದರೆ ಕೊಡೋದ್ ಬದಲು ನಾವೇ ನಿಗ್ರಿಸ್ಬಿಡಕಾಯ್ತದೆ. ಅವ್ರ ಕಾಲು ಕೈ ಮುರಿರತ್ತೆ, ಮುರಿರಿ ಮುರಿತ ದರದ್ರ ಮುಂಡೆವ. ಕಾಲಕ್ಕೆ ನಡಿಯಕ್ಕಾಗ್ಬಾರ್ದು, ತಿನ್ನಕ್ಕಾಗ್ಬಾರ್ದು, ಹಂಗ್ ಮಾಡ್ಬೇಕು ಇವ್ರನ್ನ. ಅವ್ವ ದೊಡ್ಡವನ್ಗುವೆ ಅಕ್ಕನ್ಗುವೆ ಹೆಂಗೆ ಹಿಕ್ತವ್ರೆ ಗೊತ್ತಾ? ಆ ನಂಟ್ರು ಬಂದವರಲ್ಲ, ಅಮ್ಮನುವೆ ಅತ್ತೆನುವೆ ಬೊಸಿ ಉಗಿತಿಲ್ಲ ಅವ್ರನ್ನ, ಬೊಸಿ ಹೊಡಿತಾ ಇಲ್ಲ. ಸರಿ ಬಾಯಿ ಮುಚ್ಚು, ಇನ್ನೊಂದು ನಾಕಿಕ್ಲಿ ಅವ್ರಿಗೆ. ಓ ಬಾರಿ ಆಡ್ತಾರೆ ಬಾರಿಯ, ಕಿತ್ತಾಡ್ಲಿ ಸುಮ್ಮನಿರು. ಏನು ಯಾ ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಕುಣಿತಿದ್ರು ಮುಂಡೇರು. ಅವ್ವ ಮಗ್ಳಿಗಿಬ್ರಿಗೂ ಸರ್ವೆ ಮಾಡ್ತಾರೆ ಕತೆ. ಏನು ಹದಿಕೊಂಡು ಬಾರಿಸ್ತಾ ಇರೋದೇನು, ಗುದುತ್ತಾ ಇರೋದೇನು? ನಾನು ಅನ್ಕೊಂಡಿದ್ದೆ ಇಷ್ಟು ಮಟ್ಕೊ ಒಯ್ಕಿಲ್ಲ ಬೈದಿಗಿದಿ ಮಾಡ್ತಾರೆ ಅಂದ್ರೆ, ನೋಡಿದ್ರೆ ಹದಿಕೊಂಡು ಹುಳ್ಳಿ ಮನ್ಗಿಸಿ ಹೊಡಿತಾ ಕೂತವ್ರಲ್ಲಪ್ಪ. ಸದ್ಯಕ್ಕೆ ನೀನು ಹೋಗ್ಬೇಡ, ಆಮೇಲೆ ಅವ್ರನ್ನ ಬುಡ್ಸ್ಕಿಡ್ಸಕ್ ಹೋಗಿ ನಿನಗೂ ನನಗೂ ಹಿಕ್ಕಿಕ್ಬಿಟ್ಟರು. ಇಲ್ಲ ಬಿಡವ, ನಾನು ಎತ್ಕೋಗನೆ ಈಗ, ನಾನು ಒಯ್ಕಿಲಕತ್ತೆ. ನಿಮ್ಮ ಅಪ್ಪ ಇಲ್ಲಿಗೆ ಹೋದ? ಏ ಅಪ್ಪ ಇಲ್ಲ, ಅಂಗಡಿಗೆ ಹೋಗಿ ಬರ್ತೀನಿ ಅಂತ ಆಗ್ಲೇ ಹೋಯ್ತಲ್ಲ, ಇನ್ನೂ ಬಂದಿಲ್ಲ. ಬರ್ದರು ಆಸೆ ನಿಮ್ಮ ಅಪ್ಪ ಈಗ ಸದ್ಯಕ್ಕೆ. ಈಗ ಬರ್ದೇವ್ರೆ ಇನ್ನೊಂದ ನಾಲ್ಕು ಹಲ್ಲು ಗಿಲ್ಲು ಇವ್ರನ್ನ ಹಿಂಗೆ ಬಿಟ್ರೆ ಪಕ್ಕ ಏನಾರು ಒಂದು ಮುರ್ದಾಕ್ಬಿಟ್ಟು ಹೋಯ್ತಾರೆ. ಕಾಲು ಕೈನೋ ಇಲ್ಲ ಅನ್ಸ್ಬಿಟ್ಟು ಹೋಯ್ತಾರೆ ಅಷ್ಟೇ. ಅಲ್ಲ ಕಣವ, ಏನಾರು ಹೆಚ್ಚಿಗೆ ಕಡಿಮೆ ಮಾಡ್ಬಿಟ್ರೆ ಆಮೇಲೆ ನಾವೇ ಅಡುಗೆ ಕೆಲಸ ಎಲ್ಲ ಮಾಡ್ಬೇಕಾಯ್ತದಲ್ಲವ. ಐ ಸುಮ್ಮನಿರ್ ಮಗ, ಕಾಲು ಕೈ ಮುರಿದ್ರೆ ತಾನೆ ಅಡುಗೆ ಅಡುಗೆ ತಾನೆ ನಾನು ಮಾಡ್ಕೊಟ್ಟಂತ ಹಾಕೋ. ಯಾಕೆ ತಲೆ ಕೆಡ್ಸ್ಕೊಂಡು? ಬಾರಿಯ ಕೊಬ್ಬಾಡ್ತಾರೆ, ಮುರ್ದು ಕೂರಿಸ್ಬೇಕು, ನಡ ಮುರ್ದು ಕೂರಿಸ್ಬೇಕು. ನಡವ ನಡಿಯಕ್ಕಾಗದೆ ಯಾಕೆ ಹೇಳಕ್ ಹೋಗ್ಬೇಕು, ಹಂಗೆ ಮಾಡ್ಬೇಕತ್ತೆ ಇರು. ಹೋಗಿಬಿಟ್ಟು ಏಮ ನಿನ್ನ ನಡ ಮುರ್ದಾಕ್ಬಿಡ್ತೀನಿ. ಏ ಇಲ್ಲಕದ್ ಬಿಡವ, ಇಲ್ಲಕದ್ ಬಿಡು. ನೀನು ಇಷ್ಟು ಹೇಳಿದ್ಮೇಲೆ ನಾನು ಯಾಕೆ ಹೋಗನೆ? ಏನಾರು ಹೋಗ್ಲಿ, ಅರ್ಚಾಡ್ತಾವ್ರೆ ಕಣವ. ಅಲ್ಲ ಕಣವ, ಆಮೇಲೆ ಮನೇಲೇ ಇದ್ರು ಬರ್ನಿಲ್ಲ ಬುಡ್ಸಕ್ಕೆ ಮಾಡಕ್ಕೆ ಅಂತಂದ್ರೆ ಈಗ ಗೊತ್ತಿಲ್ಲದಾರಂಗೆ ಸುಮ್ಮನೆ ಇದ್ಬಿಡದ ಇರು. ನೀನು ಯಾಕಂಗೆ ತಲೆ ಕೆಡ್ಸ್ಕೊಂಡು? ನಮಗೆ ಗೊತ್ತೇ ಇಲ್ಲ, ಅವರು ಜಗಳಾಡಿದ್ದು ಗೊತ್ತಿಲ್ಲ, ಮುಟ್ಟಿರೋದು ಗೊತ್ತಿಲ್ಲ ಅಷ್ಟೇ. ಹಂಗೆ ಇದ್ಬಿಡದ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು ಸುಮ್ಮನಿರು. ಹಂಗಂದಿಯವ ಕಂಜಯ್ಯ, ಇನ್ನೇನು ಮಾಡೋರು ಮತ್ತೆ? ಇನ್ನೇನು ಮಾಡೋರು? ಟ್ರಿಂಗ್ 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 ಟ್ರಿಂಗ್. ಇವ್ನ ಯಾತಿಗೆ ಫೋನ್ ಮಾಡ್ತಾ ಇದ್ದಾನು? ಯಾತಿಗೆ ಮಾಡ್ತಾ ಇದ್ದಾನು? ಯಾರ್ ಲಕ್ಷ್ಮಿ? ಕುಳ್ಳಕನತ್ತೆ. ಫೋನ್ಗೆ ತೆಗಿಬೇಡ ಮೊದಲು, ಇಲ್ಲಿ ಮಾಡ್ಬಿಟ್ಟು ಇವ್ರಿಗೊಂದು ಗತಿ ಕಾಣಿಸ್ಬಿಟ್ಟು ಆಮೇಲೆ ಬೇಕಾರೆ ಫೋನ್ ತೆಗ್ಬಿಟ್ಟು ಮಾತಾಡಕಾಯ್ತದೆ ಮಡ್ಗು. ಇವನೇನು ಮಾಡೋ ಕೆಲಸ ಇಲ್ವೇನಾ? ಫೋನ್ ಮಾಡೋಣ ಎಷ್ಟೊತ್ತಲ್ಲಿ ಏನು ಮಾಡಕ್ ಮಾಡಿದನು?
ಅಲ್ಲ, ಗಂಡಸು ಅಂತ ಹೇಳ್ತಾನೆ ಕುಳ್ಳ. ಯಾಗ್ಲಯ್ಯ ಇವ್ರ ನಡ ಮುರಿದ್ಬಿಟ್ಟು ಮೂಲೆಗೆ ಹಾಕೊಂಡು ಬರ್ದಾನೆ ಬಿಟ್ಬಿಟ್ಟು ಕರ್ಕ ಬಂದಾನೆ ಪಾರ್ವತಿಯ ಮನೆಗೆ. ಕರ್ಕ ಬತ್ತ. ಏ, ಏನು ಬಾರಿ ಅಂದ್ರೆ ಕೆಲಸ ಮಾಡೋಣ. ಫೋನ್ ಕಟ್ ಮಾಡೋ ಅಂದ. ಅಲ್ಲ ಕಣತ್ತೆ, ಎಷ್ಟು ಹೊಡೆದ್ರು ಈ ಹಾಳಾದವ್ರ ಕೊಬ್ಬೆ ಕರಗ್ತೇ ಇಲ್ವಲ್ಲ? ಏ, ಕರ್ಗಕ್ಕೆ ಏನು ನೀ ತಿನ್ಸ್ ಮಡಗಿದ್ಯಲ್ಲ? ಯಾಕೆ ಬಂದವ್ರ ಮ್ಯಾಕೆ ಯಾಕೆ ಕೈ ಮಾಡ್ಬೇಕು ಅಂತ ಇರೋದು? ಇಲ್ಲ ಅಂದ್ರೆ ಮಾತ್ರ ಮಾಡಮಿ ಮಾಡು, ನೋಡ್ತೀನಿ ಕೈಯ. ಅದೇನು ಮಾಡು, ತುಳ್ದಾಕ್ಬಿಟ್ಟು ಇಲ್ಲೇ ನಿಗ್ರಿಸ್ಬಿಡ್ತೀನಿ. ಎದೆ ಮೇಲೆ ಕಾಲ್ ಮಡಗ್ಬಿಟ್ಟು ಅಲ್ಲೇ ನಿಗ್ರ್ಕೊಡ್ಬೇಕು, ಪಟ್ಟಂತ ಜೀವ ಹೊಂಟೋಗ್ಬಿಡ್ಬೇಕು, ಹಂಗ್ ಮಾಡ್ಬಿಡ್ತೀನಿ. ಮುಚ್ಕೊಂಡು ನಿಂತ್ಕೊ ನೀನು. ಏಯ್ ಬಿಡು ಮುದ್ಕಿ, ಮುದ್ಕಿ ಬಿಟ್ರೆ ಸರಿ ಆಯ್ತು ಮತ್ತೆ, ಇಲ್ಲಾಂದ್ರೆ ಮಾತ್ರ ಏನಾಯ್ತದೆ ಅಂತ ಗೊತ್ತಿಲ್ಲ. ಅತ್ತೆ, ಅವಳಿಗಂತೂ ಕೊಬ್ಬು ಹಿಡ್ದಿಲ್ಲ, ತುಳ್ದಾಕಿ ಅವಳ ತುಳಿತ. ಇದಾಗ ಬಾಯ್ಲಿ ಅತ್ತೆ, ಇದಾಗ ಬನ್ನಿಲಿ, ಅವಳು ಮಾಡ್ತೀನಿ ಸರಿಯಾಗಿ. ನನ್ನ ಮಗಳಿಗೆ ವಿಸಾಕವಳೆ ದರದ್ರ ಮುಂಡೆ ಬರ್ಲತ್ತ ತಿಂತಾಳೆ, ಮೋಟ್ ಬರ್ಲ. ಅಮ್ಮ ಬುಡಿ ಇದಾಗಿ ಬುಡಿ ನನ್ನ ಮಗಳ. ಅತ್ತೆ ಇದಾಗ ಬಾಯ್ಲಿ, ಇದಾಗ ಬಾಯ್ಲಿ, ಅವಳಿಗೆ ಮುಖ ಕೆರ್ತೀನಿ, ಬರ್ಲು ಕಡ್ಲಿ ಮುಖ ಕೆರ್ತೀನಿ ಲೋಪರ್ ಮುಂಡೆ. ಅಮ್ಮ ಬುಡಿ, ಇದಾಗ ಬುಡಿ. ನಂದಿನಿ, ಇದಾಗ ಬಾಯ್ಲಿ, ಬಾ ಬಾಯ್ಲಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.